ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವ್ರ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಮೊದಲನೇ ಪೇತ್ರನು 5ನೇ ಅಧ್ಯಾಯ 7ನೇ ವಚನ, ಆತನು ನಿಮ್ಮನ್ನು ಪರಿಪಾಲಿಸುವುದರಿಂದ ನಿಮ್ಮ ಚಿಂತೆಗಳನ್ನೆಲ್ಲ ಆತನಿಗೆ ಒಪ್ಪಿಸಿರಿ. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ತನ್ನ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ಆತನು ನಮ್ಮನ್ನು ಪರಿಪಾಲಿಸುವುದರಿಂದ ನಮ್ಮ ಚಿಂತೆಗಳನ್ನೆಲ್ಲ ಆತನಿಗೆ ಒಪ್ಪಿಸಿ ಬಿಡುವಂತರಾಗಿರ್ಬೇಕು ಪ್ರಿಯರೇ. ಪ್ರಿಯ, ಒಂದು ಉದಾಹರಣೆ ನೋಡ್ಕೊಳ್ಳೋಣ ಪ್ರಿಯರೇ. ಒಂದು ಕುಟುಂಬವನ್ನು ಒಳ್ಳೆ ರೀತಿಯಾಗಿ ನಡಿಬೇಕಂದ್ರೆ ಒಬ್ಬ ಯಜಮಾನನು ಎಷ್ಟು ಪ್ರಾಮುಖ್ಯನೋ ಅದೇ ರೀತಿಯಾಗಿ ದೇವರು ನಮ್ಮನ್ನು ನಿಮ್ಮನ್ನು ಸೃಷ್ಟಿ ಮಾಡಿದಂಥ ದೇವರು ಆತನು ನಮ್ಮನ್ನು ಪರಿಪಾಲಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯ. ನಮ್ಮ ಚಿಂತೆಗಳು, ನಮ್ಮ ಭಾರಗಳು, ನಮ್ಮ ಶೋಧನೆಗಳು, ನಮ್ಮ ರೋದನೆಗಳು ಎಷ್ಟೇ ಇರಲಿ, ನಮಗೆ ಎದುರಾಗಿರುವಂಥ ಪ್ರತಿಯೊಂದು ಚಿಂತೆಗಳೆಲ್ಲ ನಾವು ಆತನಿಗೆ ಒಪ್ಪಿಸಿ ಬಿಡುವಂತರಾಗಿರ್ಬೇಕು. ಹಾಲೆಲೂಯ. ನಾವು ಪ್ರತಿದಿನ ಏನು ಕೆಲಸ ಮಾಡಬೇಕು, ಯಾವ ರೀತಿಯಾಗಿ ಜೀವಿಸಬೇಕು, ಯಾವ ವಿಷಯದಲ್ಲಿ ನಾವು ಯಾವ ರೀತಿಯಾಗಿರ್ಬೇಕೆಂಬುದಾಗಿ ದೇವರು ನಮಗೆ ಪ್ರತಿಯೊಂದು ವಿಷಯದಲ್ಲಿ ಆತ ನಮಗೆ ತಿಳಿಯಪಡಿಸುವಂಥ ದೇವರು ಪ್ರಿಯರೇ. ಹಾಲೆಲೂಯ. ಎಷ್ಟು ಜನರು ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ತಿದ್ರು ಪ್ರಿಯರೇ, ಆತ ನಮ್ಮನ್ನು ಪ್ರತಿ ವಿಷಯದಲ್ಲಿ ಆತ ನಮ್ಮನ್ನು ನಡೆಸುವಂಥ ದೇವರು, ಆತ ನಮಗೆ ಸಹಾಯಕನಾಗಿರುವಂಥ ದೇವರು, ಆತನು ಸೃಷ್ಟಿ ಮಾಡಿದಂಥ ದೇವರು, ಪ್ರತಿದಿನ ನಮಗೆ ಯಾವ ರೀತಿಯಾಗಿ ಜೀವಿಸ್ಬೇಕೆಂಬುದಾಗಿ ಆತ ನಮಗೋಸ್ಕರವಾಗಿ ಚಿಂತಿಸುವಂಥ ದೇವರು. ನಾವು ಚಿಂತೆ ಮಾಡೋದು ವ್ಯರ್ಥ ಪ್ರಿಯರೇ. ನಮ್ಮ ಚಿಂತೆಗಳಲ್ಲಿ ಏನೇ ಇರಲಿ, ನಾವು ಈ ಮುಂಜಾನೆ ಸಮಯದಲ್ಲಿ ಆತನಿಗೆ ಒಪ್ಪಿಸಿ ಬಿಡುವಂತರಾಗಿರ್ಬೇಕು. ನೀವು ಕುಟುಂಬ ವಿಷಯದಲ್ಲಿ ಚಿಂತೆ ಮಾಡ್ತಿದ್ದೀರಾ, ನಿಮ್ಮ ಕೆಲಸ ವಿಷಯದಲ್ಲಿ ಚಿಂತೆ ಮಾಡ್ತಿದ್ದೀರಾ, ನಿಮ್ಮ ಕುಟುಂಬ ಏನೇ ಒಂದು ಪರಿಸ್ಥಿತಿಯಲ್ಲಿ ನೀವು ಚಿಂತೆಗೆ ಒಳಗೋಗಿ ಭಯ ಪಡ್ತಿದ್ದೀರಾ ಪ್ರಿಯರೇ, ಆದರೆ ಭಯ ಪಡಬೇಡ್ರಿ. ಯಾಕಂದ್ರೆ ನಮ್ಮನ್ನು ನಿಮ್ಮನ್ನು ಸೃಷ್ಟಿ ಮಾಡಿದಂಥ ದೇವರು ಆತ ನಮ್ಮನ್ನು ಪರಿಪಾಲಿಸುವುದರಿಂದಲೇ ನಮ್ಮ ಚಿಂತೆಗಳು ಎಷ್ಟೇ ನಮ್ಮ ಜೀವಿತದಲ್ಲಿ ಇರಲಿ ಪ್ರಿಯರೇ, ನಮ್ಮ ಚಿಂತೆಗಳೆಲ್ಲ ನಾವು ಆತನಲ್ಲಿ ಒಪ್ಪಿಸಿ ಬಿಡುವಂತರಾಗಿರ್ಬೇಕು. ಈ ಮುಂಜಾನೆ ಸಮಯ ಎಷ್ಟು ಜನರು ನಿಮ್ಮ ಚಿಂತೆಗಳೆಲ್ಲ ದೇವರ ಮುಂದೆ ಒಪ್ಪಿಸಿ ಬಿಡ್ತಿದ್ರು, ದೇವರಿಗೆ ಪ್ರಾರ್ಥನೆಯಲ್ಲಿ ಬೇಡಿಕೊಳ್ತಿದ್ರು.
ಈ ಮುಂಜಾನೆ ಸಮಯ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಮ್ಮ ಜೀವಿತದಲ್ಲಿದ್ದಂಥ ನಮಗೆ ಎದುರಾಗುವಂಥ ಪ್ರತಿಯೊಂದು ಚಿಂತೆಗಳೆಲ್ಲ ದೇವರು ಸಂಪೂರ್ಣವಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ ಪ್ರಿಯರೇ. ಯಾಕಂದ್ರೆ ಆತನು ನಮ್ಮನ್ನು ಪರಿಪಾಲಿಸಿ ನಮ್ಮನ್ನು ಒಳ್ಳೆ ಸಹಾಯಕನಾಗಿದ್ದು ನಮ್ಮ ನಡೆಸುವಂತ ದೇವ್ರ ಪ್ರಿಯರೇ. ಈ ನಮ್ಮ ಜೀವಿತದಲ್ಲಿ ನಮ್ಮ ಚಿಂತೆಗಳು, ನಮ್ಮ ದುಃಖಗಳು ಬರುವುದು ಸಹಜ ಪ್ರಿಯರೇ. ಆದರೆ ನಮ್ಮ ನಂಬಿಕೆಯು, ನಮ್ಮ ವಿಶ್ವಾಸವು ದೇವರಲ್ಲಿ ಗಟ್ಟಿಯಾಗಿಡಬೇಕು ಪ್ರಿಯರೇ. ಯಾಕಂದ್ರೆ ಆತನು ನಮ್ಮನ್ನು ಪರಿಪಾಲಿಸುವಂತ ದೇವರು. ಹಾಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಡ್ರಿ. ನಮ್ಮ ಚಿಂತೆಗಳು ಆತನಿಗೆ ನಾವು ಒಪ್ಪಿಸಿ ಬಿಡುವಂತರಾಗೋಣ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಾ ಇದಾರಪ್ಪ ತಂದೆ ದೇವರೇ, ಅವರ ಚಿಂತೆಗಳು ಯಾವ ಯಾವ ವಿಷಯದಲ್ಲಿ ಅವ್ರ ಚಿಂತೆಗೆ ಒಳಗಾಗಿರುವಂಥ ಅವ್ರ ಪರಿಸ್ಥಿತಿಗಳೆಲ್ಲ ಪ್ರಭಾ ಈ ಮುಂಜಾನೆ ಸಮಯ ತಂದೆ ಎಲ್ಲವನ್ನು ಬಿಡುಗಡೆ ಮಾಡಪ್ಪ. ಅವ್ರ ಕೆಲಸ ವಿಷಯದಲ್ಲಿ ಚಿಂತೆಗಳು, ಅವ್ರ ಕಷ್ಟದಲ್ಲಿ ಚಿಂತೆಗಳು, ಅವ್ರ ಕಣ್ಣೀರಲ್ಲಿಂತ ಚಿಂತೆಗಳು, ಯಾವ ವಿಷಯದಲ್ಲಿ ತಂದೆ ಚಿಂತೆಯಲ್ಲಿ ಚಿಂತಿಸ್ತಾ ಇದ್ರ ಪ್ರಭಾ, ಅವೆಲ್ಲ ಚಿಂತೆಗಳ ಪ್ರಭಾ ಸಂಪೂರ್ಣವಾಗಿ ಎಲ್ಲ ಬಿಡುಗಡೆ ಮಾಡ್ರಿ ಪ್ರಭಾ. ತಂದೆ ದೇವರೇ, ನೀವು ಹೇಳಿರಿ ನಿಮ್ಮ ಚಿಂತೆಗಳೆಲ್ಲ ನನಗೆ ಒಪ್ಪಿಸಿ ಬಿಡ್ರಿ ಎಂಬುದಾಗಿ ತಂದೆ. ಅವನು ಪ್ರಭಾ ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಯಾವ ವಿಷಯದಲ್ಲಿ ಭಯ ಪಡುವಂತ ಎಲ್ಲ ಪರಿಸ್ಥಿತಿ ಎಲ್ಲ ಬಿಡುಗಡೆ ಮಾಡ್ರಿ ಪ್ರಭಾ. ತಂದೆ ದೇವರೇ, ಮುಂಜಾನೆ ಸಮಯ ಎಷ್ಟು ಜನ ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸ್ತಾ ಪ್ರಭಾ. ತಂದೆ ದೇವರೇ, ಅವ್ರ ಕುಟುಂಬದಲ್ಲಿ ಸಮಸ್ಯೆಗಳು, ಆರ್ಥಿಕ ವಿಷಯಗಳು, ಕೋರ್ಟ್ ಕೇಸ್ ವಿಷಯಗಳು, ಸಾಲ ಹಿಂಸೆಗಳು, ಅನಾರೋಗ್ಯ ಸ್ಥಿತಿಗಳು, ಯಾವ ವಿಷಯದಲ್ಲಿ ತಂದೆ ದುಃಖಿತರಾಗಿ ಚಿಂತೆಯಲ್ಲಿ ಒಳಗಾಗಿದ್ರು ಪ್ರಭಾ. ತಂದೆ ದೇವರೇ, ಅವ್ರ ದುಃಖವೆಲ್ಲ ತೆಗೆದು ಬಿಡು ಪ್ರಭಾ. ಅವ್ರ ಚಿಂತೆಗಳಿಂದ ಸಂಪೂರ್ಣವಾಗಿ ತೆಗೆದು ಬಿಡು ಪ್ರಭಾ. ನೀವು ಅವ್ರ ಜೀವಿತದಲ್ಲಿ ಅದ್ಭುತವನ್ನು ಮಾಡಪ್ಪ ತಂದೆ ದೇವರು. ಮುಂಜಾನೆ ಸಮಯ ತಂದೆ ನೀವು ವಾಗ್ದಾನ ಮಾಡಿದಂಥ ದೇವರು, ವಾಗ್ದಾನ ಎಲ್ಲರ ಜೀವಿತದಲ್ಲಿ ಪ್ರಭಾ ನೀವು ನೆರವೇರಿಸುವಂತ ದೇವರಪ್ಪ. ತಂದೆ ದೇವರು, ಎಷ್ಟು ಜನ ಮುಂಜಾನೆ ಸಮಯ ತಂದೆ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡ್ ತಂದೆ ಪ್ರಾರ್ಥನೆ ಮಾಡ್ಕೊಳ್ತಿದ್ರು ಪ್ರಭಾ. ಅವರ ಚಿಂತೆಗಳೆಲ್ಲ ತಂದೆ ನಿಮ್ಮನ್ನು ಒಪ್ಪಿಸಿ ಬಿಡುವಂತೆ ಅವ್ರಿಗೆ ಒಳ್ಳೆ ಸಹಾಯಕನಾಗಿದ್ದು ನೀವು ಸಹಾಯ ಮಾಡ್ರಪ್ಪ. ಅವ್ರಿಗೆ ಒಳ್ಳೆ ಜ್ಞಾನ ಕೊಡ್ರಪ್ಪ ತಂದೆ ದೇವರ. ಕುಟುಂಬದಲ್ಲಿ ಶಾಂತಿ ಸಮಾಧಾನ ಕೊಡ್ರಪ್ಪ. ಅವ್ರು ಯಾವ ಚಿಂತೆಯಲ್ಲಿ ಭಯ ಪಡಲ್ನಂಗೆ, ಯಾವ ಚಿಂತೆಯಲ್ಲಿ ಅವ್ರು ದುಃಖಿಸಲ್ನಂಗೆ ಪ್ರಭಾ. ನಮ್ಮ ತಂದೆ ದೇವರು ನಮ್ಮನ್ನು ಪರಿಪಾಲಿಸುವಂತ ದೇವರು, ನಮ್ಮ ಚಿಂತೆಗಳೆಲ್ಲ ಆತನಿಗೆ ಒಪ್ಪಿಸಿ ಬಿಡುವಂತರಾಗಿದೆ ಎಂಬುದಾಗಿ ಎಷ್ಟು ಜನರು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾರೆ ಪ್ರಭಾ. ಈ ಮುಂಜಾನೆ ಸಮಯ ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ಅದ್ಭುತ ರೀತಿಯಾಗಿ ತಂದೆ ನೀವೇ ನೆರವೇರಿಸಿ ಆಶ್ರಯಿಸಿ ಬಲಪಡಿಸಿ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಬಲ ಹೊಂದ್ಕೊಂಡಿದ್ರು ಪ್ರಿಯರೇ. ಈ ವಾಗ್ದಾನವು ಅನೇಕರಿಗೆ ತಿಳಿಯಪಡಿಸುವಂತರಾಗ್ರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾಳೆ 9 ಗಂಟೆಗೆ ಲೈವ್ ಇರುತ್ತೆ prayer. ಪ್ರತಿಯೊಬ್ಬರು ಮಿಸ್ ಮಾಡ್ಕೊಂಡಾಗೆ ಲೈವ್ದಲ್ಲಿ ಏಕೆ ಬಯಸ್ರಿ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬನು ಲೈವ್ ಮೂಲಕವಾಗಿ ಅದ್ಭುತ ರೀತಿಯಾಗಿ ದೇವರು ನಿಮ್ಮ ಜೊತೆಲಿ ಮಾತಾಡ್ಲಿಕ್ಕಿದ್ರೆ ಪ್ರಿಯ. ಎಷ್ಟು ಜನರು ಆಸೆಯಿಂದ ಎದುರು ನೋಡ್ತಿದ್ರು. ದೇವ್ರು ನಿಜವಾಗಿಯೂ ದೇವರು ನಿಮ್ಮೆಲ್ಲರ ಕುಟುಂಬನೂ ಆಶೀರ್ವದಿಸುವಂತ ದೇವ್ರ ಪ್ರಿಯ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಆಮೇನ್. God bless you.